ಸರ್, darshan ಅವರ ಹೆಸರು ಹೇಳಿದ್ದಕ್ಕೆ ಹೇಳ್ತೀವಿ. ಆ, ಒಂದು ಆಪಾದನೆ ಮೇಲೆ ಆ, ಅವರು ಜೈಲು ಸೇರುವಂಥದ್ದು, ನೀವು ಹೇಳಿದ್ರೆ ಡೆವಿಲ್ ಡೆವಿಲ್ ರೆಡಿ ಇದೆ ಅಂತೇಳಿ. ಸೊ ಆಪಾದನೆ ಬಗ್ಗೆ ನೀವು ಕಾಟೇರ ಚಿತ್ರದ ಟೈಮಲ್ಲಿ ಅವ್ರ ಜೊತೆ ತುಂಬ ಓಡಾಡಿದವರು, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಕಾಟೇರ ಸಿನಿಮಾದಿಂದ ಒಡನಾಟ ಅಲ್ಲ, ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ನಾನು ಇಂಡಸ್ಟ್ರಿ ಬಂದ ತಾವಿಂದಲೂ ದರ್ಶನ್ ಸರ್ ಬಲ್ಲೆ. ಬಟ್ ರಾಬರ್ಟ್ ಸಿನಿಮಾದಿಂದ ದರ್ಶನ್ ಸರ್ ನಾನು ಹತ್ತಿರ ಆಗ್ತೀನಿ, ಕಾಟೇರದಿಂದ ಇನ್ನೂ ಹತ್ತಿರ ಆಗ್ತೀವಿ. ಒಂದು ಒಳ್ಳೆಯ ಒಡನಾಟ, ನಿರ್ದೇಶಕರೇ ಅಂತಲೇ ಗೌರವ ಕೊಟ್ಟು ಮಾತಾಡಿಸುವಂಥ, ಎಲ್ಲೇ ಇದ್ದರೂ ಸುಧಾ ಆ ಪದನ ಅವರು ಯಾವತ್ತೂ ಹೆಸರಿಟ್ಟು ಕರೆಯಲ್ಲ. ಯಾರೇ ನಿರ್ದೇಶಕರಿದ್ರು ನಿರ್ದೇಶಕರೇ ಅಂತಲೇ ಕರೀತಾರೆ. ನೀವೇ ಒಂದು ಮಾತು ಹೇಳಿದ್ರಿ, ಆಪಾದನೆ ಅಷ್ಟೇ, ಅವರು ಇನ್ನೂ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ. ದರ್ಶನ್ ಸರ್ ಜೆ ಸಿಲಿದ್ದಾರೆ. ಸೊ ಯಾರೇ ಆದರೂ ಅಷ್ಟೇ, ನೀವು ಯಾರು ಈಗ ಅಲ್ಲಿ ಏನು ನಡೆದಿದೆ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅದಕ್ಕೆ ಅಂತ ತುಂಬ ವರ್ಷಗಳು ಓದಿ ಲಾಯರ್ಗಳಾಗಿದ್ದಾರೆ, ಜಡ್ಜ್ಗಳಾಗಿದ್ದಾರೆ, ಅವರು ತೀರ್ಮಾನ ತಗೋತಾರೆ. ಸೊ ತೀರ್ಮಾನನ ಅವರ ಅಪರಾಧಿನ ಅಥವಾ ಆರೋಪಿನ ಅಪರಾಧಿ ಅಂತ ನಾನು ಹೇಳೋಕ್ಕೆ ನೀವು ನಮಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ. ಅದಕ್ಕೆ ಒಂದು ಓನ್ಲಿ ರೈಟ್ಸ್ ಇರುವಂಥದ್ದು ನ್ಯಾಯ ಸಲ್ಲುವಂಥದ್ದು ನ್ಯಾಯಾಲಯದಲ್ಲಿ ಮಾತ್ರ ಅದು ಸಿಗುತ್ತೆ. ಆದಷ್ಟು ಬೇಗ ಸಿಗಲಿ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ನಿಜವಾದ ಆರೋಪಿಗಳಿದ್ದಾರೆ, ಅಪರಾಧಿಗಳಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಲಿ. ಮೇಲ್ನೋಟಕ್ಕೆ ನನಗನ್ಸೋದು ಇದೊಂದು ಬಾಸ್ ಅವರು ಒಂದು ಟ್ರ್ಯಾಪಲ್ಲಿ ತಗಲಾಕೊಂಡಿರ್ಬೋದೇನೋ. ಸೊ ಆದಷ್ಟು ಬೇಗ ಅವರು ಹೊರಗಡೆ ಬರಲಿ. ಒಂದು ಮಾತು ಹೇಳ್ತೀನಿ, ಬಾಸ್ ಜೈಲಲ್ಲಿದ್ರೂ ಹವಾ ನಡೀತಾ ಇದೆ, ಹೊರಗಡೆ ಬಂದರೂ ಹವಾ ನಡೆಯುತ್ತೆ. ಅವ್ರ ಇಂಡಸ್ಟ್ರಿಯ ದರ್ಶನ್ ಸರ್ ಒಬ್ಬರು ಮೆರು ನಟ ಅವರು, ಅವ್ರ ಇಂಡಸ್ಟ್ರಿಗೆ ಒಂದು ತೂಕ. ಸೊ ಅವರೆಷ್ಟು ಬೇಗ ಆಚೆ ಬರ್ತಾರೆ ಇಂಡಸ್ಟ್ರಿಗೂ ಒಳ್ಳೇದಾಗುತ್ತೆ, ಒಳ್ಳೆ ಬೆಳವಣಿಗೆಗಳಾಗುತ್ತೆ, ಒಳ್ಳೊಳ್ಳೆ ಸಿನಿಮಾ ನಡೆಯುತ್ತೆ, ನೂರಾರು ಕೋಟಿ ಟರ್ನ್ ಓವರ್ ನಮ್ಮ ಕನ್ನಡ ಇಂಡಸ್ಟ್ರಿ ನಡೆಯುತ್ತೆ. ಅವ್ರು ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಮಾಡಲ್ಲ. ಸೊ ನಿಮಗೂ ಗೊತ್ತು ಅದನ್ನು. ಸೊ ಎಷ್ಟೋ ಟೆಕ್ನಿಷಿಯನ್, ಕನ್ನಡ ಟೆಕ್ನಿಷಿಯನ್ಗೆ ಅವ್ರು ಅವಕಾಶಗಳು ಕೊಡೋದು. ಸೊ ನಾನೊಬ್ಬ ಇಂಡಸ್ಟ್ರಿಯನಾಗಿ, ನಿರ್ದೇಶಕನಾಗಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ. ದರ್ಶನ್ ಸರ್, ನಾನೊಂದು ದೇವರ ಕೇಳ್ಕೊತೀವಿ, ಅವ್ರು ನಿರಪರಾಧಿಯಾಗಿ ಒಂದು ಆಚೆ ಬರಲಿ ಅನ್ನೋದು ನನ್ನೊಂದು ಕಳಕಳಿ.
ಓಕೆ ಸರ್, ಮಾತಾಡುವಾಗ ಮೆನ್ಷನ್ ಮಾಡಿದ್ರೆ ಒಂದು ಟ್ರ್ಯಾಪ್ನಲ್ಲಿ ಸಿಲ್ಕಾಕೊಂಡಿರ್ಬೋದು ಅಂತ ಹೇಳಿ, ದರ್ಶನ್ ಅವರ ಟ್ರ್ಯಾಪ್ ಮಾಡೋದಕ್ಕೆ ಯಾರಿಗೆ ಯಾವ ಕಾರಣ ಇರಬಹುದು ಅಂತೇಳಿ ನಿಮ್ಮ ಅನಿಸಿಕೆ?
ನನಗೆ ಗೊತ್ತಿಲ್ಲ, I am not a police officer.
but ಅಲ್ಲ, ಇವಾಗ ಹೇಳಿದ್ ನೀವೇ ಹೇಳಿದ್ದಲ್ವ, ಹಾಗಾಗಿ ಹೇಳಿದ್ದು
I no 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 ನಾನು ಹೇಳ್ತಾ ಇದ್ದು ಇರ್ಬೋದೇನೋ ಟ್ರ್ಯಾಪಸ್ ಯಾಕೆ ನಾನು ನೋಡ್ದಂಗೆ, ಮೇಲ್ನೋಟಂಗೆ ನಾನು ನೋಡ್ದಂಗೆ, ನಾನು ನಾನೇನು ಇನ್ಸ್ಪೆಕ್ಟರ್ ಅಲ್ಲ ಅಥವಾ ಲಾಯರ್ ಅಲ್ಲ, ಓಕೆನಾ, ನೀವು ಅಲ್ಲ, ನಾನು ನನ್ನ ನನ್ನ ಅಭಿಪ್ರಾಯ ಅದು ಟ್ರ್ಯಾಪಸ್ ಹಾಕೊಂಡಿರ್ಬೋದೇನೋ. ನಿಜವಾದ ಅಪರಾಧಿಗಳಿಗೆ ಅವರು ಶಿಕ್ಷೆ ಆಗಲಿ, ಓಕೆನಾ, ಯಾರೇ ಆಗಿರಲಿ ನಿಜವಾದ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ನನ್ನೊಂದು ಇದು ಒಂದು ಅನಿಸಿಕೆ.
ಅನಿಸಿಕೆ. ಮದಗ Madagaja Mahesh ಅವರು ಆ, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ನಿರ್ದೇಶಕರಾಗಿ ಗುರುತಿಸ್ಕೊಂಡವರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಿರ್ದೇಶಕ್ ನಿರ್ದೇಶನದಕ್ಕಿಂತ ಹೆಚ್ಚಿನಾಗಿ ಒಂದು ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಕಾಣಿಸ್ಕೊಂತಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಮ- ಮಹೇಶ್ ಅವರು ನಿರ್ದೇಶನ ಬಿಟ್ರಾ ಅಥವಾ ನಿರ್ದೇಶನ ಮಾಡ್ತಾ ಇಲ್ವಾ, ಅಥವಾ ಯಾವ ಸ್ಟಾರ್ಸ್ಗಳು ಕತೆ ಕೇಳ್ತಿಲ್ಲ, ಅಥವಾ ನಿಮ್ಮ ಕತೆಗೆ ಹೊಂದುವಂಥ ಸ್ಟಾರ್ಸ್ಗಳು ಸಿಗ್ತಾ ಇಲ್ವಾ, ಏನಕ್ಕೆ ಮಹೇಶ್ ಅವರು ಡೈರೆಕ್ಷನ್ ಅನ್ನೋ ಒಂದು ಆ, ಒಂದು ಹುದ್ದೆಯನ್ನು ಬಿಟ್ಟು, ಅಂದ್ರೆ ಒಂದು ಹೊಸ ನಾಯಕನೋ ಅಥವಾ ಕಥೆಯನ್ನು ಸೃಷ್ಟಿ ಮಾಡೋದು ಬಿಟ್ಟು ಪ್ರಮೋಷನ್ ಇಂದ ಬಿದ್ದಿದ್ದಾರೆ?
ಯಾಕೆ ಪ್ರಮೋಷನ್ ಮಾಡಬಾರ್ದ ಒಬ್ಬ ನಿರ್ದೇಶಕ? ಇನ್ನೊಂದು ಸಿನಿಮಾ ಸಪೋರ್ಟ್ ಮಾಡಬಾರ್ದಾ? ನಾನು ನಿಮಗೆ ಕೇಳ್ತಾ ಇರೋದು.
ನನಗೆ ಕೇಳ್ತಿರೋದ?
ಹಾಂ, ಮಾಡಿ ತಪ್ಪೇನು?
ಓಕೆ, ಮಾಡ್ಬೋದು, ಮಾಡೋದಕ್ಕೆ ತಪ್ಪೇ ಇಲ್ಲ.
ಈಗ ಒಂದು ನಿಮಿಷ, ಚೇತನ್ ಕುಮಾರ್ ಅವರು ಒಂದು ಸಾಂಗ್ ಬರೆದಿದ್ದಾರೆ, ಸಿಂಗರ್ ಆಗಿದ್ದಾರೆ. ಈಗ ನೀವು ನೋಡಿದ್ರಲ್ಲ ಜೋರು ಅದು ಮ್ಯಾಡಿ ಅನ್ನೋ ಸಿನಿಮಾದು, ಹಂಗಾರೆ ಅವರು ಫುಲ್ ಫ್ಲೆಡ್ಜು ಸಿಂಗರ? ಸಿನಿಮಾಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಯಾಕೆ ಹಂಗಿದ್ರೆ ಮಹೇಶ್ ಅವರು ಹೊಸೊಬ್ರಿಗೆ ಹೊಸೊಬ್ರಿಗೆ ಸಪೋರ್ಟ್ ಮಾಡ್ತಿಲ್ಲ?
ಯಾರಿಗೆ ಮಾಡ್ತಾ ಇಲ್ಲ? ಯಾರಿಗೆ ಮಾಡಿಲ್ಲ? ವೃತ್ತ ಅಂತ ಒಂದು ಸಿನಿಮಾ ಬರ್ತಾ ಇದೆ, ಓಕೆನಾ?
ಹ್ಞೂ
ಪ್ಯೂರ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮಾಡಿರುವಂಥದ್ದು. ನೆಕ್ಸ್ಟ್ ವೀಕ್ ಇದೆ ರಿಲೀಸ್, ಇನ್ನೆರಡು ವಾರದಲ್ಲಿದೆ.
ಹ್ಞೂ
ಅದಕ್ಕೆ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆನೇ ಹೇಳಿದ್ದೀನಿ, ನನ್ನ ಹತ್ರ ಪ್ರೀತಿಯಿಂದ ಬಂದವರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ನಮಗೇನೋ ಒಂದಷ್ಟು ಸ್ಟ್ರಾಟಜಿಗಳಿದೆ, ಅದು ಹೇಳ್ಕೊಡ್ತೀವಿ. ಇವತ್ತು ಮಾಡ್ತೀವಿ, ಮುಂದೆಯೂ ಮಾಡ್ತೀವಿ. ಹಂಗಂತ ನಾವು ಯಾವುದೇ ರೀತಿ ಪಿ ಆರ್ ಒಗಳಲ್ಲ, ಓಕೆನಾ? ಅದಕ್ಕೆ ಅಂತಲೇ ಸೀನಿಯರ್ಗಳಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಹತ್ರ ಬಂದಾಗ ಒಂದಷ್ಟು ಐಡಿಯಾಗಳು ಎಕ್ಸ್ಟ್ರಾ ಹೇಳ್ಕೊಡ್ತೀವಿ, ಓಕೆನಾ? ನಾವು ಅಷ್ಟೇ, ಪ್ರೇಮ್ ಸರ್ ಹತ್ರ, ಆರ್ ಚಂದ್ರು ಸರ್ ಹತ್ರ, ಅವ್ರು ನಮಗೆ ಈ ವಿಷಯದಲ್ಲಿ ಗುರುಗಳು.
ಐಡಿಯಾ ಕೊಡೋದ್ರಲ್ಲಿ ತಪ್ಪಿಲ್ಲ. ಏನಕ್ಕೆ? ಹ್ಞೂ
ಪ್ರಮೋಷನ್ ವಿಷಯದಲ್ಲಿ ಅವರು ನಮಗೆ, ಅವ್ರನ್ನ ಫಾಲೋ ಮಾಡ್ತೀವಿ, ಓಕೆನಾ? ಯಾಕೆ ಸರ್ ಬೇರೆ ಸಿನಿಮಾದಲ್ಲೇ ಇವಾಗ ಒಂದು ಕಲ್ಕಿ ಸಿನಿಮಾ ಬರ್ತಾಯಿದೆ ಅಂತ ಹೇಳಿದ್ರೆ ಆ ಮಟ್ಟಕ್ಕೆ ಪ್ರಮೋಷನ್ ಮಾಡ್ತಾರೆ, ಓಕೆನಾ? ಗೊತ್ತು ಅದು ಆರುನೂರು ಕೋಟಿ ಹಾಕೋದ್ರೆ ಆರುನೂರು ಕೋಟಿ ದುಡಿಯುತ್ತೆ ಅಂತ, ಆದರೂ ನೂರು ಕೋಟಿಗೆ ಚೆಲ್ತಾರೆ. ಸೊ ನಮ್ಮ ಸಿನಿಮಾದು ಪ್ರಮೋಷನ್ಸ್ ಆಗಬೇಕು, ಕೆಲವ್ರು ಗೊತ್ತಿರಲ್ಲ, ಕೆಲವು ಡೈರೆಕ್ಟರ್ಗಳಿಗೆ. ನನ್ನ ಹತ್ರ ಬಂದಾಗ ಈಗ ನೋಡಿ, ಕೈವಾ ಮಾಡಿದ್ದೀನಿ, ಬಾಸ್ ಸಿನಿಮಾನೇ ಮಾಡಿದ್ದೀನಿ, ರಾಬರ್ಟ್ ಮಾಡಿದ್ದೀನಿ, ಕಾಟೇರ ಮಾಡಿದ್ದೀನಿ. ಅವರೆಲ್ಲ ಮಾಡೋ ಸಿನಿಮಾ ಫ್ಯೂಚರ್ ನಾನು ಮಾಡೇ ಮಾಡ್ತೀನಿ, ಓಕೆನಾ? ಬಾಸ್ ಆಚೆ ಬಂದ ತಕ್ಷಣ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಅವ್ರ ಜೊತೆ ನಾವು ನಿಲ್ತೀವಿ, ನಮ್ಮ ಜೊತೆ ಅವ್ರು ನಿಲ್ತಾರೆ, ಓಕೆನಾ? ಕೈವಾ ಮಾಡಿದ್ದೀನಿ. ಸೊ ಬಹುದೂರು, ಭರ್ಜರಿ, ಬ ಸುಮಾರು ಸಿನಿಮಾಗಳಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ.
ರೀಸೆಂಟಾಗಿ ಬಂದಂಥ ಲವ್ಲಿ ಲವ್ಲಿವರೆಗೂ ಮಾಡಿದ್ದೀರಾ
ನನಗೆ ಚೇತನ್ ಅವ್ರು ಸಪೋರ್ಟ್ ಮಾಡ್ತಾರೆ, ತರುಣ್ ಅವ್ರು ಸಪೋರ್ಟ್ ಮಾಡ್ತಾರೆ, ನಾವು ಒಬ್ಬ ನಿರ್ದೇಶಕನ ಸಪೋರ್ಟ್ ಮಾಡ್ತೀವಿ ಸಿನಿಮಾ. ಬಟ್ ನೀವು ಒಂದು ಮಾತು ಕೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ತಮಿಳ್ ಸಿನಿಮಾಗೆ ಹೋಗಿ ಈ ಥರ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡಿದ್ರೆ ನೀವು ಕೇಳಿ ಯಾಕೆ ಸರ್ ಅಂತ.
ಸರ್? ಒಂದು ಚಿತ್ರಕ್ಕೆ ಅಲ್ಲ, ಒಂದು ನಿಮಿಷ ಪ್ರಶ್ನೆನ ಕೇಳ್ಬಿಡ್ತೀನಿ.
ಮಹೇಶ್ ಕುಮಾರ್ ನಿರ್ದೇಶನ ಬಿಟ್ಟಿಲ್ಲ. ಆಗಸ್ಟ್ ಹದಿನಾರನೇ ತಾರೀಕು ನೀವು ಇದೇ ರೀತಿ ಮೈಕ್ ಇಟ್ಕೋತೀರಾ, ನಾನು ಒಂದು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ. ಈಗ ಯಾವುದು ಅಂತ ರಿವೀಲ್ ಮಾಡೋ ಟೈಮ್ ರೈಟ್ ಟೈಮಲ್ಲಿರುತ್ತೆ, ಇನ್ನೊಂದು ತಿಂಗಳಷ್ಟೇ. ಅದಾದ ನಂತರ ಮೂರು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇದೆ, ಓಕೆನಾ?
ಏನಕ್ಕೆ ಈ ಪ್ರಶ್ನೆ ಅಂತ ಬಂತು ಅಂದ್ರೆ, ರೀಸೆಂಟ್ ಅಂದ್ರೆ ಮದಗಜ ಆದ್ಮೇಲೆ ನೀವು ಅಂಬರೀಷ್ ಅವ್ರನ್ನ ಹಾಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡ್ತೀರಾ, ಅಭಿಷೇಕ್ ಅವ್ರು ಸಾರಿ ಅಭಿಷೇಕ್ ಅಂಬರೀಷ್ ಅವ್ರನ್ನ ಅನ್ಸ್ಕೊಂಡು ಒಂದು ಸಿನಿಮಾನ ಅನೌನ್ಸ್ ಮಾಡ್ತೀರಾ.
ಅಭಿಷೇಕ್ ಅಂಬರೀಷ್,
ಬಟ್ ಅದ್ರದ್ದು ಪ್ರತಿ ಅವರ ಹುಟ್ಟುಹಬ್ಬಕ್ಕೆ ಪೋಸ್ಟರ್ ಮಾತ್ರ ಬಂತು ಹೊರತು ಅದ್ರ ಮುಂದಿನ ಕತೆ ಏನಾಯ್ತು ಅಂತ ಹೇಳಿ ಗೊತ್ತಿಲ್ಲ. ನಾವು ಅನ್ಕೊಂಡಿದ್ದು ಮಹೇಶ್ ಅವರು ಕನ್ನಡ ಇಂಡಸ್ಟ್ರಿಗೆ ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನ ಕೊಡ್ತಾರೆ, ಯಾಕಂದ್ರೆ ಪೋಸ್ಟರ್ ಇಂಪ್ರೆಸ್ ಮಾಡಿತ್ತು, ಬಟ್ ಅದರ ಅಪ್ಡೇಟ್ ಸಿಗ್ತಿಲ್ಲ. ಎಲ್ಲೋ ಒಂದ್ ಕಡೆ ನಿರ್ದೇಶನದ ಹೊರತಾಗಿ ಬೇರೆ ಚಿತ್ರದ ಪ್ರಮೋಷನ್ ವಿಚಾರದಲ್ಲಿ ಮಹೇಶ್ ಅವ್ರು ಕಾಣಿಸಿದಾಗ ನಮಗನ್ಸಿದ್ದು ನಿರ್ದೇಶಕರಾಗಿ ನೋಡಿದ್ವಿ ಒಳ್ಳೆ ಕತೆಗಳನ್ನ ಎಲ್ಲ ಕೊಡ್ತಾರೆ ಅಂತ ಹೇಳಿ. ಬಟ್ ಈ ಕಡೆ ಕಾಣಿಸಿದಾಗ ಬೀಯಿಂಗ್ ಆಡಿಯನ್ಸ್ ಅಥವಾ ಬೀಯಿಂಗ್ ಅ ಮೀಡಿಯಾ ಪೀಪಲ್ ನಮಗನ್ಸುತ್ತೆ ಏನಕ್ಕೆ ಇದು ಅಂತ ಹೇಳಿ. ಆ ಒಂದು ಕಾರಣಕ್ಕೆ ನಮ್ಮ ಪ್ರಶ್ನೆ
ನನಗೆ ಒಂದು ನಿಮಿಷ, ನೀವು ಹೇಳ್ತಾ ಇರೋದು ಸಿನಿಮಾ ಡಿಲೇ ಯಾಕಾಗ್ತಾಗಿದೆ ಅಂತನಾ?
ಡಿಲೇ ಆಗ್ತಾ ಇರುವಂಥದ್ದು,
ಅಭಿಷೇಕ್ ಅಂಬರೀಷ್ ಸರ್ದಲ್ವಾ ಸರ್? ರಾಕ್ಲೈನ್ ಸರೇ ಪ್ರೊಡ್ಯೂಸರು, ರಾಕ್ಲೈನ್ ಸರೇ ಪ್ರೊಡ್ಯೂಸರು, ಅಭಿಷೇಕ್ ಸರೇ
ಅಪ್ಡೇಟ್ ಬರಲಿಲ್ಲ.
ಹೀರೋ, ಓಕೆನಾ? ಬ್ಯಾಡ್ ಮನಸ್ ಸಿನಿಮಾ ರಿಲೀಸ್ ಆಗಬೇಕಾಯ್ತು, ರಿಲೀಸ್ ಆಯಿತು, ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಇದಾದ ನಂತರ ಅವರು ಥೈಲ್ಯಾಂಡ್ಗೆ ಹೋಗಿದ್ದಾರೆ, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಅಂತ ತುಂಬ ಸುಮಾರು ಕಡೆ ಓಡಾಡ್ತಾ ಇದ್ದಾರೆ. ಸೊ ಒಳ್ಳೆ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮುಖಾಂತರ ನನ್ನ ಮುಂದೆ ಬರ್ತಾರೆ. ಸರ್, ಸಿನಿಮಾ ಮಾಡಿ ಮಾಡಿ ಅಂತ ನಮ್ಮ ಮನೆ ಮುಂದ್ಗಡೆ ಯಾರೂ ಪ್ರತಿಭಟನೆ ಮಾಡಲ್ಲ. ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ, ಓಕೆನಾ? ನಾನು ಮಾಡ್ತಾ ಇರೋದು ನೆನ್ಪಿಟ್ಕೊಳ್ಳಿ ಸರ್, ಯಾರಿಗೋ ಮಾಡ್ತಾಯಿಲ್ಲ ಸಿನಿಮಾನ, ಅಂಬರೀಷ್ ಅವರ ಪುತ್ರನ ಸಿನಿಮಾ ಮಾಡ್ತಾಯಿದ್ದೀನಿ, ಓಕೆನಾ? ಅಂಬರೀಷ್ ಸರ್ ಅವರ ಪುತ್ರ, ಒಂದು ಜವಾಬ್ದಾರಿ ನನಗಿದೆ. ನಾನೇನೋ ಅವ್ರು ಬಂದಂತ ತಕೊ ಮಾಡುವಂಥ ಸಿನಿಮಾ ನಾನು ಡೈರೆಕ್ಟರ್ ಅಲ್ಲ. ಅಯೋಗ್ಯ ಮಾಡಬೇಕು, ನನ್ನದೇ ಆದಂಥ ಮೇಕ್ ಓವರ್ ಮೇಕಿಂಗ್ ಮಾಡಿದ್ದೀನಿ. ಮದಗಜ ಮಾಡಬೇಕು, ಶ್ರೀಮುರಳಿ ಸರ್ನ ನಾನು ಮೇಕಿಂಗ್ ಮೇಕ್ ಓವರ್ ಬೇರೆ ಸ್ಟೈಲೇ ಬೇರೆ ಇದೆ. ಬಟ್ ಅಂಬರೀಷ್ ಅವ್ರ ಮಗನ್ನ, ಅಂದರೆ ಅಂಬರೀಷ್ ಸರ್ ಅವ್ರ ಮಗನ್ನ ನಾನು ತರೋ ರೀತಿಯೇ ಬೇರೆ ಇರುತ್ತೆ. Double eight zero four historical cinema, ನೀವು ಹೇಳೋ ಥರ ಯಾವುದೋ ಒಂದು ಆಯ್ದ ಕತೆ ಅಲ್ಲ ಅದು. ಹತ್ತು ವರ್ಷಗಳ ಸಾವಿರ ವರ್ಷಗಳಿಂದ ನಡೆದಿರುವಂಥ ಒಂದು ಕತೆ ಆಯ್ಕೆ ಮಾಡ್ಕೊಂಡಿಂದ ಪ್ರಿಪ್ರೇಷನ್ ಜಾಸ್ತಿ ಇದೆ. ರಾಕ್ಲೈನ್ ಸರ್ ಅದಕ್ಕೆ ಏನೇನು ಬೇಕು, ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು, ರೈಟರ್ಸ್ ಬೇಕು, ಸೆಟ್ ವರ್ಕ್ ಬೇಕು, ಅದು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋಂಗೆ ಅದು double eight double eight zero four ಆಗಲ್ಲ, ಡಬಲ್ ಏಯ್ಟ್ ಜೀರೋ ತ್ರೀ ಆಗುತ್ತೆ. ಅದು ಈ ವರ್ಷ ಅಲ್ಲ, ಮುಂದಿನ ವರ್ಷ ಬಂದರೂ ಸುಧಾ ಅಭಿ ಸರ್ನ ನನ್ನ ಹೆಂಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಆ ಥರ ನಾನು ತೋರಿಸ್ತೀನಿ ಸರ್.
ಓಕೆ
ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಾಯಿದ್ದೀನಿ.
ಓಕೆ, ಸೊ ಆ ಸಿನಿಮಾನ ಪೆಂಡಿಂಗ್ ಇಟ್ಟು ಇನ್ನೊಂದು ಸಿನಿಮಾ ನೆಕ್ಕೋತಿದ್ರೆ ಅದು ಹೊಸಬ್ರಿಗ ಹೊಸಬ್ರಿಗ.
ಹಾಂ, ಯಾಕೆ ಅದಕ್ಕೆ ಅಂದರೆ ಟ್ರಾನ್ಸ್ಫಾರ್ಮೇಷನ್ ನಡೀತಾ ಇದೆ. ಸೊ ಅಲ್ಲಿ ಅದಕ್ಕೆ ಮುಂಚೆ ನನ್ನೊಂದು ಸಣ್ಣ ಸಿನಿಮಾ ಇತ್ತು, ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ.